ಇನ್ನೂರೈವತ್ತಿದೆ, ಇಲ್ಲಿ ಅವ್ರು ಮುನ್ನೂರು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅವರು ಇಲ್ಲ ಇನ್ನೂರ ಎಂಬತ್ತಕ್ಕೆ ನಾವು ತರುವುದಂತ ಹೇಳ್ತಿದ್ದಾರೆ.
ಇವತ್ತು ಬೆಳಿಗ್ಗೆ ಗೋವಾದಿಂದ ಏಳು ಏಳುವರೆಗೆ ಬೆಳಿಗ್ಗೆ ನಾವು ಅಲ್ಲಿಂದ ವಾಪಸ್ ಬಂದೆವು, ಹೊರಟೆವು. ಸಾಧಾರಣ ಇಲ್ಲಿ ಬರುವಾಗ ತಗೊಳ್ಳಿಕ್ಕೆ ನನಗೆ ಜಾಗ ಇಲ್ಲ ಇಡಲಿಕ್ಕೆ, ತಗೊಳ್ಳಿಕ್ಕೆ ಮನಸ್ಸಿತ್ತು, ಆದರೆ ತರಲಿಕ್ಕೆ ಆಗುದಿಲ್ಲ.
ಸಿಪ್ಪೆ ಬಿಡಿಸ್ತಾ ಇದ್ದಾರೆ. ಒಂದು ಹದ್ದು ಮುಖಕ್ಕೆ ಹೊಡಿತಿತ್ತು ಈಗ.
ಅದು ಅವರನ್ನು ವಿಡಿಯೋದಲ್ಲಿ ಹಾಕುವಾಗಿಲ್ಲ, ಯಾಕಂತ ಹೇಳಿದರೆ ಅವರೊಂದು ದೊಡ್ಡ ಒಂದು ಸೆಕ್ಯೂರಿಟಿ ರೀಸನಿಗೋಸ್ಕರ. ದೊಡ್ಡ
ನಾವು ಮಾತಾಡಬಾರ್ದಂತ ಮಿಡ್ಲು ಮಿಡ್ಲು ಒಂದೊಂದು ಕೊಡ್ತಾ ಇದ್ದಾರೆ ತಿನ್ಲಿಕ್ಕೆ.
ಸುಕ್ಕ ನೋಡು, ಒಳ್ಳೇದು ಕಾಣ್ತದೆ, ಊಟ ಮಾಡಿ ನೋಡ್ಬೇಕೀಗ. ಬೆಳಗಿನ ಸಮಯ ಏಳು ಗಂಟೆ ಆಗ್ತಾ ಬಂತು, ಹೊರಡುವ ಟೈಮ್ ಬಂದಿದೆ. ಮೂರು ದಿವಸದಿಂದ ತುಂಬ, ಇವತ್ತು ಡೇ ತ್ರೀ. ನಿನ್ನೆ ರಾತ್ರಿ ಅಂತೂ ನಮ್ಮ ಆತ್ಮೀಯ ಸ್ನೇಹಿತರ ಒಂದು ಮನೆಗೆ ಹೋಗಿದ್ದೆವು. ಅದು ಅವರನ್ನು ವಿಡಿಯೋದಲ್ಲಿ ಹಾಕುವಾಗಿಲ್ಲ, ಯಾಕಂತ ಹೇಳಿದರೆ ಅವರೊಂದು ದೊಡ್ಡ ಒಂದು ಸೆಕ್ಯೂರಿಟಿ ರೀಸನಿಗೋಸ್ಕರ ದೊಡ್ಡ ಪೋಸ್ಟಲ್ಲಿ ಇದ್ದಾರೆ. ಹಾಗೆ ಅವ್ರದ್ದು ಯಾವ ಇದರಲ್ಲಿ ಸಹ ನಾವು ತೋರಿಸೋದಿಲ್ಲ. ಆದರೂ ಅವ್ರು ಕರ್ಕೊಂಡು ಹೋದ ಒಂದು ಎರಡು ಪ್ಲೇಸನ್ನು ಸ್ಟೇಟಸ್ ಹಾಕಿದ್ದೇವೆ ಅಷ್ಟೇ. ಅದು ವಿಡಿಯೋ ಬರ್ತದ ಹಾಕ್ಲಿಕ್ಕೆ ಇಲ್ಲೋ ಅಂತಲ್ಲ ವಿಡಿಯೋ, ಹಾಗಾಗಿ ಅದಕ್ಕೊಂದು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲ, ದೊಡ್ಡ ಪೋಸ್ಟಲ್ಲಿ ಇದ್ದಾರೆ ನಮ್ಮ ಉಜಿರೆಯವರೇ. ಹಾಗಾಗಿ ತುಂಬ ಪ್ರೌಡ್ ಫೀಲ್ ಆಗ್ತದೆ, ಯಾಕಂತ ಹೇಳಿದರೆ ಅವರಿಗೆ ಅಷ್ಟು ಕಡೆ ಒಂದು ರೆಸ್ಪೆಕ್ಟ್ ಉಂಟು, ಹೋಗುವಾಗ ಎಲ್ಲ ಕಡೆ ಸೆಲ್ಯೂಟ್ ಸಿಗ್ತದೆ ಅವರಿಗೆ.
ಉಜಿರೆ ಬಂದ್ರೆ ತುಂಬಾ ಸಿಂಪಲ್ ಆಗಿರ್ತಾರೆ ಅವ್ರು, ಅಷ್ಟು ದೊಡ್ಡ ಆಫೀಸರ್ ಅಂತ ಗೊತ್ತಾಗುದಿಲ್ಲ.
ಹೌದು, ಗೊತ್ತೇ ಆಗೋದಿಲ್ಲ. ಹೌದು, ಅದು ಇಲ್ಲಿ ಬಂದೇ ನೋಡಬೇಕು. ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ಫ್ರೆಂಡ್ ಸರ್ಕಲ್ ಅವರಿಗೆ ಗೊತ್ತಾಗಿರ್ಬೋದು ಯಾರಂತೇಳಿ. ಈಗ ಹೊರಡುವ ಟೈಮ್ ಬಂದಿದೆ,
ಅವ್ರು ಎಲ್ಲೆಲ್ಲ ಪೋಸ್ಟಿಗೆ ಹೋಗ್ತಾರೆ, ಅಲ್ಲಿ ಎಲ್ಲ ಕಾಮತ್ರನ್ನು ಕರೀತಾರೆ.
ಕರೀತಾರೆ. ಫಸ್ಟ್ ಟೈಮ್ ನಾನಂದರೆ ಜಮ್ಮು ಕಾಶ್ಮೀರದಲ್ಲಿ ಲಡಾಖ್ ತುಂಬ ಕಡೆ ಇದ್ದರು, ನಮಗೆ ಗೋವಾಕ್ಕೆ ಮಾತ್ರ ಒಂದು ಅವರಿದ್ದ ಕಡೆ ಹೋಗ್ಲಿಕ್ಕಾಯಿತು. ಯಾಕಂದರೆ ತುಂಬ ಹದಿನೈದು ದಿವಸ ಟ್ರಿಪ್ಪೆಲ್ಲ ನಮಗೆ ಹೋಗಲಿಕ್ಕೆ ಕಷ್ಟ ಆಗ್ತಿತ್ತು ಆ ಟೈಮಲ್ಲಿ. ಮತ್ತೆಂತ ಹೇಳಲಿಕ್ಕುಂಟು?
ಆ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ದು ಅವರು ಕೂಡ, ಅವರ ಮಿಸ್ಸಸ್ ಕೂಡ. ಅವರು ಕೂಡ ತುಂಬಾ ಎಂತ ಫುಲ್ ಬ್ಯುಸಿ ಇದ್ರಂತೆ ಮಾರ್ನಿಂಗ್ ಇಂದ. ಆದ್ರೂ ನಮಗೋಸ್ಕರ ಒಂದು ಟೈಮ್ ಮಾಡಿ ಬಂದಿದ್ದಾರೆ. ತುಂಬಾ thanks ಅವರಿಗೆ ಕೂಡ. ಸೊ ಫುಡ್ ಎಲ್ಲ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅವರ ಮಕ್ಕಳೆಲ್ಲ ಎಷ್ಟು ಸಣ್ಣ ಇರುವಾಗ ನೋಡಿದ್ದು, ಈಗೆಲ್ಲ ಪರಿಚಯ ಸಿಗೋದಿಲ್ಲ. ಈಗ ಎದುರುಗಡೆ ನೋಡುವಾಗ ಅವ್ರ ಜೊತೆ ನೋಡಿದ್ರೆ ಮಾತ್ರ ಪರಿಚಯ ಸಿಗೋದು, ಅಷ್ಟು ದೊಡ್ಡವರಾಗಿದ್ದಾರೆ.
ಈಗ ಹೊರಡುವಾಗ ಶೈನಿ ಸ್ವಲ್ಪ motovlog ಮಾಡ್ತಾಳೆ ಹಾಗೆ. ಕೆಳಗಡೆ ಕ್ಯಾಂಟೀನ್ ಬಂದಲ್ಲಿ ಓಪನ್ ಇಲ್ಲ, ಒಂದು ಕಾಫಿ ಆದರೂ ಕುಡಿಯುವಂತ ಇದ್ದೆವು. ಓಪನ್ ಇದ್ದರೆ ಕುಡಿತೇವೆ, ಇಲ್ಲದಿದ್ದರೆ ಮುಂದೆ ಹೋಗಿ ಎಲ್ಲಿಯಾದರೂ ಒಂದು ಕಡೆ ನಿಲ್ಲಿಸುವ, ಹೊರಡುವಲ್ಲ. ಎಸ್,
ಹಾ.
ಟಿಫಿನಿಗೆ ಬಂದಿದ್ದೇವೆ ಕೆಳಗಡೆ ಕ್ಯಾಂಟೀನಿಗೆ. ಶೀರ ಮತ್ತು ಸಜ್ಜಿಗೆ ಉಪ್ಮಾ ಮತ್ತೆ ಎಂತ ಉಂಟು ನೋಡಬೇಕು. ಒಂದು ಕಾಫಿ ಕುಡಿದು ಕೂಡಲೇ ಹೊರಡುದು. ಟೈಮ್ ಏಳುವರೆ ಆಗ್ತಾ ಬಂತು. ಬಿಸಿಲಾಗುವ ಮುಂಚೆ ಇಲ್ಲಿಂದ ಮಾಯ ಆಗ್ತವೆ ಈಗ. ಎಸ್.
ಕಾಮತ್ರ ಗೋಪ ನನ್ನ ತಲೆ ಮೇಲೆ ಕಟ್ಟಿದ್ದಾರೆ. ಇನ್ನೆಷ್ಟು ಕಿಲೋಮೀಟ್ರ್ ಇದೆ? ಏಯ್ಟಿ ಕಿಲೋಮೀಟ್ರ್ ಕಾರವಾರಕ್ಕೆ ಉಂಟು. ರೋಡ್ ಸೂಪರ್ ಆಗಿದೆ. ವೆದರ್ ಕೂಡ ಈಗ ಮಾರ್ನಿಂಗ್ ಅಲ್ಲ, ಸೈಕಾಗಿ ಉಂಟು. ನನಗೆ ನಿನ್ನೆ ರಾತ್ರಿ ನಿದ್ರೆ ಇಲ್ಲ ಮಾರ್ರೆ, ಕೋಲ್ಡ್ ಆಗಿ. ಅದು ಟ್ಯಾಬ್ಲೆಟ್ ತಗೊಂಡು ಟ್ಯಾಬ್ಲೆಟ್ ತಗೊಂಡ್ರು ಸಹ ಬೆಳಿಗ್ಗೆ ಸ್ವಲ್ಪ ನೋಸ್ ಬ್ಲಾಕ್ ಆಗಿದೆ, ಕೋಲ್ಡ್ ಆಗಿದೆ. ಇಲ್ಲಿ ಇಲ್ಲಿ ಲೆಫ್ಟ್ ಅಂತ ಹೇಳಿದ್ರಿ, ಇಲ್ಲ ಇಲ್ಲಿ ಕೇಳಬೇಕಾ? ಸರಿಯಾ ಅಣ್ಣ? ಕಾರವಾರ.
ಕಾರವಾರ
ಹಾಂ ಹಾಂ, ಅಶಿಗೆ ಐಕಲ್ಲ.
ಕಾರವಾರ
ಹಾಂ, ಐಕಲ್ಲ, ಹೆಕಡ್ಕೆ ಹೆಕಡ್ಕೆ.
ಕಾರವಾರ.
ಹಲೋ, ಅಶಿ ಜಾವು ಒಚ್ಕಾ. ಓಕೆ.
ऐसे और सीधा स्टेट जाओ
ಹಾಂ
मडगांव मडगांव ಕಾರವಾರ.
ಹಾಂ, ಹಲೋ. ಹಾಂ, ಹೆಕಡ್ಕೆ ರೈಟ್ಗೆ. ಸ್ಕೂಲ್ ಬಸ್ ಎಲ್ಲ ಮಕ್ಕಳು ಪುರ್ಸೋದಿಲ್ಲೇ ನೋಡ್ತಾ ಇದ್ದಾರೆ ನೋಡಿ, ಬಾಯ್ ಮಾಡ್ತಾರೆ. <laughs> ಬಾಯ್ ಬಾಯ್ ಬಾಯ್. ಒಂದು ಗೂಗಲ್ ಅಮ್ಮ ಎಲ್ಲೆಲ್ಲ ಕರ್ಕೊಂಡು ಹೋಗ್ತಾರ ಅಂತ. ಫುಲ್ಲು ಬ್ಲಾಕ್ ಆಗಿದೆ. ಸಿಂಗಲ್ ರೋಡ್ ಅಲ್ಲ, ಡಬಲೇ ರೋಡ್ ಸಣ್ಣ ಆಯ್ತಾ ಅಂತ ಗೋವಾದಲ್ಲಿ. ಕೆ ಎ ಕರ್ನಾಟಕ ಗಾಡಿಯಪ್ಪ ಇದು. ಇಲ್ಲಿಂದ ಸ್ವಲ್ಪ ಮೆರವಣಿಗೆ ಥರ ಹೋಗ್ಬೇಕಾ ಅಂತ. ಆ ಕಡೆ ಹೋಗ್ಲಿಕ್ಕೆ ಸಹ ಅಲ್ಲ, ಫುಲ್ ಬ್ಲಾಕೆ ನೋಡಿ. ಎಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಕಾಮ ಹೋದ್ರ ಹೋಗುದು ಎಲ್ಲಿ ಇಲ್ಲಿ?
ಛ, ಒಂದು ಟ್ಯಾಂಕರ್ ಬಂದು ಬ್ಲಾಕ್ ಆಗಿದೆ. ಸಂಡೇ ಆ್ಯಕ್ಚುಲಿ ಬ್ಲಾಕ್ ಇಲ್ಲ ಅಂತ ಹೇಳಿದರು, ಬಟ್ ನನಗೆ ಗೊತ್ತಿತ್ತು ಸಂಡೇ ಬ್ಲಾಕ್ ಇದ್ದೇ ಇರ್ತದೆ ಅಂತ. ಈಗ ಆಲ್ಮೋಸ್ಟ್ ಎಲ್ಲ ರಜೆ, ಎಲ್ಲ ಆ ಕಡೆ ಈ ಕಡೆ ಹೋಗೇ ಹೋಗ್ತಾರೆ. ಇಲ್ಲಿ ಅಂತೂ ಕ್ರಿಶ್ಚಿಯನ್ಸ್ ಅವರೆಲ್ಲ ಸಂಡೇ ಮಸ್ಟ್, ಅವರಿಗೆ ಚರ್ಚಿಗೆ ಹೋಗಲೇಬೇಕು. ಸೊ ಹೆವಿ ಟ್ರಾಫಿಕ್ ಇದ್ದೇ ಇರುತ್ತೆ. ಮತ್ತು ಈ ಥರ ಟ್ಯಾಂಕರ್ ಬಂದುಬಿಟ್ರೆ ಮುಗೀತು, ಬ್ಲಾಕೆ. ಮತ್ತು ಇಲ್ಲಿ ಸ್ಪೀಡ್ ಲಿಮಿಟ್ ಕೂಡ ಉಂಟು, ಬೈಕೆಲ್ಲ ಫಿಫ್ಟಿ ಸ್ಪೀಡಲ್ಲಿ ಹೋಗಬೇಕು, ಕಾರೆಲ್ಲ ಸಿಕ್ಸ್ಟಿ. ಸೊ ಬ್ಲಾಕ್ ಆಗೇ ಆಗುತ್ತೆ, ಏನೂ ಮಾಡಲಿಕ್ಕಾಗಲ್ಲ, ಮೆರವಣಿಗೆ ಥರ ಹೋಗಲೇಬೇಕು. ನಮ್ಮಲ್ಲಿ ಈ ಥರ ಹೋಗೋದು ನಾವು ಮೆರವಣಿಗೆ ಎಲ್ಲ ಇರುವಾಗ ಮಾತ್ರ. ಟ್ರಾಫಿಕ್ ಪೊಲೀಸ್ ಇದ್ದಾರೆ, ಆದರೂ ಏನು ಮಾಡಲಿಕ್ಕಾಗಲ್ಲ. ಎಲ್ಲಿ ಬೋರ್ಡವರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಹೀಗೆ ಇದ್ದರೆ ಟ್ರಾಫಿಕ್ ಪೊಲೀಸ್ ಬೇಕಾಗತ್ತೆ. ಬೇರೆ ಪಾಪ ಕೈ ಕಾಲು ಬಿಟ್ಟಿದ್ದಾರೆ ಅವರು. ಅವ್ರ ಕಾರಲ್ಲಿ ನಿಲ್ಲಿಸಿರೋದ್ರಿಂದ ಇಲ್ಲಿ ಬ್ಲಾಕ್ ಆಯ್ತಾ ಅಂತ. Heavy block in Goa. ಎಲ್ಲಿ ಹೋಗೋದು ಅವನು? ಅದೇ ಆ ಎಲ್ ಬೋರ್ಡವನಿಗೆ ಈ ಕಡೆ ಒಳಗೆ ಹೋಗ್ಲಿಕ್ಕೆ ಹೇಳ್ತಾ ಇದ್ದಾರೆ. ಹ್ಞೂ ಅವನು ಹೋದರೆ ಮಾತ್ರ ಲಾರಿ ಬರ್ಲಿಕ್ಕಾಗೋದು. ಮತ್ತು ಟ್ಯಾಂಕರ್ ಹೋಗುದು ಹೇಗೆ, ಎಷ್ಟು ದೊಡ್ಡ ಟ್ಯಾಂಕ್ ಇಟ್ಕೊಂಡು? ಕೆಲವು ಜಾಗ ಅವರಿಗೆ ಬೇಕಾಗತ್ತೆ. ಇಲ್ಲಿ ಬಂದ ಇಲ್ಲಿ ಬ್ಲಾಕ್, ಅಲ್ಲಿ ಹೋದರೆ ಅಲ್ಲಿ ಬ್ಲಾಕ್. ಟ್ರಾಫಿಕ್ ಪೊಲೀಸ್ ಇದ್ದಾರೆ, ಯಾಕೆ ಬ್ಲಾಕ್ ಗೊತ್ತಿಲ್ಲ. ಅಲ್ಲಿ ಕೆಲವು ಕಡೆ ಸ್ವಲ್ಪ ರೋಡ್ ಕೆಲಸ ಆಗ್ತಾ ಉಂಟು, ಹಾಗೆ ಮೇ ಬಿ ಇರಬೇಕು. ಅಷ್ಟು ಬ್ಲಾಕ್ ಇದೆ ನೋಡಿ. ಬಾ ದೇವ್ರೆ, ಕ್ಯಾಮ್ರಾ ಉಂಟಲ್ಲ, ಹಾಗೆ ಎಲ್ಲ ನೋಡ್ಕೊಂಡು ಹೋಗೋದು. ಏನು ಹಾಕಿದ್ದಾರೆ ತಲೆ ಮೇಲೆ ಹೆಲ್ಮೆಟಿಗೆ? ಲಾರಿಯನ್ನು ಹೋಗಲಿಕ್ಕೆ ರೋಡ್ ಕೆಲಸ ಆಗ್ತಾ ಉಂಟು ಪಾಪ. ನಾವಿಲ್ಲಿ ಜೋರು ಮಾಡಿ ಪ್ರಯೋಜನ ಇಲ್ಲ ನೋಡಿ. ಹೀಗೆ ಅಲ್ಲಲ್ಲಿ ಕೆಲಸ ಆಗ್ತಿರುವಾಗ ರೋಡ್ ಕೂಡ ಎಷ್ಟೇ ಸಣ್ಣದು, ಕಾಮತ್ರ ಮುಂದೆ ತಲುಪಿ ಆಯ್ತಾ ಅಂತ. ಸಂಡೆ ಎಲ್ಲ ಸ್ವಲ್ಪ ಎಲ್ಲ ಶಾಪೆಲ್ಲ ಕ್ಲೋಸ್ ಉಂಟಲ್ಲ. ಮತ್ತೆ ನಿನ್ನೆ ಅವರೊಂದು ನಿಮ್ಮ ಫ್ರೆಂಡ್ ಒಂದು ಹೇಳಿದ್ರಲ್ಲ, ಅಂಡರ್ಗ್ರೌಂಡ್ ಇದು ಅಂತ ಕರೆಂಟ್ ಇದ್ದಲ್ಲ, ಈ ಕರೆಂಟ್ ಹೋಗುದೇ ಇಲ್ಲ ಅಂತೆ ಗೋವಾದಲ್ಲಿ. ಅದು ಅಂಡರ್ಗ್ರೌಂಡ್ ಎಲ್ಲ ಮಾಡಿ ಕರೆಂಟೇ ಹೋಗುದಿಲ್ಲ. ನಮ್ಮ ಸೈಡ್ ಒಂದು ಗಾಳಿ ಮಳೆ ಬಂದು ಬಿಟ್ರೆ ಮುಗೀತು. ಸರಿ, ಒಂದು ಗಾಳಿ ಬಂದ್ಬಿಟ್ರೆ ಕರೆಂಟ್ ಹೋಯ್ತು, ಮತ್ತೆ ಕರೆಂಟೇ ಇಲ್ಲ. ಹಾ, ಸಿಡಿಲು ಬಂದ್ರೆ ಮುಗೀತು. ಮತ್ತೆ ಇಲ್ಲಿ ಡ್ರೆಸ್ ಎಲ್ಲ ಹೇಗೆ, ಒಂದು ಚಡ್ಡಿ ಹಾಕಿದ್ರು, ಟಿ ಶರ್ಟ್ ಹಾಕಿದ್ರು, ಮುಗೀತು. ಗೋಯಿಂಚಿ ಚಡ್ಡಿ ನಮ್ಮಲ್ಲಿ. ಹಾ ಹಾ ಒಂದು ಹಾ ನಮ್ಮಲ್ಲಿ ಹಾಕ್ಬಿಟ್ರೆ ಅವಳು ನೋಡು ಚಡ್ಡಿ ಹಾಕಿ ತಿರುಗ್ತಾಳೆ ಹೇಳ್ತಾರೆ. ಅಣ್ಣ ನಿಲ್ಲಣ್ಣ. ಇಲ್ಲಿ ಅವ್ರಿಗೆ ಇನ್ನೊಬ್ರಿಗೆ ಬಿಡುವುದು ಅದೆಲ್ಲ ಇಲ್ಲ, ಹೋಗ್ತಿರೋದು. ಬೇಕಾದ್ರೆ ನೀವೇ ನಿಂತ್ಕೊಳ್ಳಿ, ನಾವು ಸೀದಾ. ಮತ್ತೆ ಅಷ್ಟು ಸೆಕೆ ಇಲ್ಲ ಅಲ್ಲ ನಮ್ಮ ಊರಲ್ಲಿ ಇರುವಷ್ಟು. ಹಾ, ಸೆಕೆ ಇಲ್ಲ. ನಾವು ಅಂದುಕೊಂಡಿದ್ದು ಭಯಂಕರ ಸೆಕೆ. ಮತ್ತೆ ಏಪ್ರಿಲ್ ಮೇಲೆ ಇರ್ಬೋದು. ಹಾ, ಏಪ್ರಿಲ್ ಮೇಲೆ ಕಂಡಪಟ್ಟೆ ಇರ್ತದೆ. ಎ ಸಿ ಇಲ್ಲದೆ ಸತ್ತೇ ಹೋಗ್ಬೇಕಷ್ಟೆ. ಫ್ರೂಟ್ಸು ನೋಡಿ, ತುಂಬ ಐಟಮ್ ಉಂಟು ಗೋವಾದಲ್ಲಿ ತಗೊಂಡೋಗ್ಲಿಕ್ಕೆ, ಬಟ್ ನಮ್ಮಲ್ಲಿ ಜಾಗ ಇಲ್ಲ ಅಲ್ವಾ ಕಾಮತ್ರೆ? ಚೆಕ್ ಪೋಸ್ಟ್ ಬಂತು ನಮ್ಮ ಗೋವಾದ್ದು. ಮೇ ಬಿ ಚೆಕ್ಕಿಂಗ್ ಉಂಟಾ ಇಲ್ಲ. ಹ್ಮ್, ಅಲ್ಲಿ ಇಟ್ಕೊಂಡ್ಬಿಡ್ತಾರೆ. ಹ್ಮ್, ಜಾಗ ಬಿಡಿ ಸರ್. ರುಕ್ ದಿಯಾ ಕ್ಯಾ ನೈ, ನಂಗೆ ನಿಲ್ಲಿಸ್ತಾರ ಅಂತ. ಬೈಕ್ ಅವರಿಗೆ ನಿಲ್ಸುದಿಲ್ಲ. ಶೇ, ಕಾಮತ್ರೆ ನಿಲ್ಲಿಸ್ಲಿಲ್ಲಲ್ಲ. ಆ ಶೇ, ನಿಮ್ಗೆ ಏನಾದ್ರೂ ತರ್ಬೋದಿತ್ತ ಅಂತ. ಅಲ್ಲ ಮಾರ್ರೆ, ಗೋವಾದಿಂದ ಬರುವಾಗ ಮಾಲ್ ತಗೊಂಬನ್ನಿ ಅಂತ ಕೆಲವರು ಮೆಸೇಜ್ ಮಾಡ್ತಾರೆ. ಇಲ್ಲಿ ನಾವು ಬರುವುದೇ ಹೆಚ್ಚು, ಯಾಕಂದ್ರೆ ಎಲ್ಲಿ ನಿಲ್ಲಿಸ್ತಾರೆ ಅಂತ ಹೆದ್ರಿಕೆ. ಶೇ, ಹೌದು, ಮತ್ತೆ ನಿಲ್ಲಿಸ್ಬಿಟ್ರೆ ನಮ್ದು ಮರ್ಯಾದೆ ಹೋಗ್ಬೋದು. ಫಸ್ಟೇ ಈಗ ಸ್ವಲ್ಪ ಯೂಟ್ಯೂಬಲ್ಲಿ ಇದ್ದೀವಿ ಅಂತ ವೈರಲ್ ಆಗ್ಬೋದು ಮತ್ತೆ. ಓ ಯೂಟ್ಯೂಬರ್ ಕ್ಯಾ ವೈರಲ್ ಕಾರ್ಲ ವಿಡಿಯೋ. ಇಲ್ಲಿ ಒಂದುಂಟು, ಇಲ್ಲಿ ಎಂತ ಮಾಡ್ತಾರೆ ಗೊತ್ತಿಲ್ಲ. ಮೇ ಬಿ ಅದಕ್ಕೆ ಅಲ್ಲಿ ನಿಲ್ಸುದಾ ಅಂತ. ಹ್ಮ್, ಕರ್ನಾಟಕ ಲೋಗ್. ಹ್ಮ್, ಏನು ಮಾಡಿಲ್ಲಲ್ಲ. ಶ್ಯಾ, ಕಾಮತ್ರಿಗೆ ಭಾರಿ ಬೇಜಾರಾಯ್ತಾ. ಏನಾದ್ರೂ ಒಂದು ತರ್ಬೋದಿತ್ತು. ನೀವು ಬಿಟ್ರೆ ತಗೊಂಡು ಬರ್ತೀರಾ, ಇಲ್ಲಿ ಬೈಕಲ್ಲಿ ತಗೊಂಡು ಹೋಗುದು ಹೇಗೆ ಅಂತ ಬೇಕೆ. ಸೊ ಎಲ್ಲ ಬಾಯ್ಸ್ ಗೋವಾಕ್ಕೆ ಬರೋದು, ಅವರ ಮಾಲ್ ಸಿಗ್ತದೆ ಅಂತ ಐಟಮ್ ಅಲ್ವಾ ಕಾಮತ್ರೆ? ನೋಡಿ ಕಾಮತ್ರೆ ರೇಟ್ ಹೇಳ್ತಾ ಇದ್ದಾರೆ. ನಮ್ಮ ಊರಲ್ಲಿರೋ ಒಂದು ಎಂತ ವಿಸ್ಕಿ ಮತ್ತೆ ಯಾವುದಾದ್ರೂ ಒಂದು ಡ್ರಿಂಕ್ಸ್ ಇಲ್ಲಿ ಗೋವಾದಲ್ಲಿ ಮುನ್ನೂರು ರೂಪಾಯಿ, ಹಾಂ ನಮ್ಮ ಸೈಡ್ ಸಾವಿರದ ಮುನ್ನೂರಂತೆ. ಅಷ್ಟು ಡಿಫ್ರೆನ್ಸ್ ಉಂಟು. ಹಾಗಾಗಿ ಎಲ್ಲ ಬಾಯ್ಸ್ ಎಲ್ಲ ಗೋವಾ ಗೋವಾ ಅಂತ ಜೀವ ಬಿಡುದಾ ಅಂತಲ್ಲ, ತುಂಬ ಡಿಫ್ರೆನ್ಸ್ ಉಂಟಲ್ಲ. ಆದರೆ ಇಲ್ಲಿ ನನಗೆ ನಿನ್ನೆ ಮಧ್ಯಾಹ್ನನೇ ಹೊರಡುವ ಅಂತ ಆಯಿತು. ಯಾಕೆಂದರೆ ಏನಿದೆ ಗೋವಾದಲ್ಲಿ, ಏನಿಲ್ಲ. ಇಲ್ಲಿ ಎಂಜಾಯ್ ಆಗೋದು ಒಂದು ಬಾಯ್ಸಿಗೆ, ಯಾಕಂದರೆ ಡ್ರಿಂಕ್ಸ್ ಮಾಡಿಕೊಂಡು ಬೀಚ್ ಸೈಡ್ ಕುಡ್ಕೊಂಡೇ ಕೂತ್ಕೊಂಡಿರ್ತಾರ ಅಂತ ಬೆಳಿಗ್ಗೆಯಿಂದ ರಾತ್ರಿ ತನಕ. ಎಲ್ಲಿ ಹೋಗ್ಲಿಕ್ಕಿಲ್ಲ, ಕುಡಿಯೋದು ಮಲ್ಗೋದು, ಕುಡಿಯೋದು ಮಲ್ಗೋದು. ಸೊ ಅವರಿಗೆಲ್ಲ ಸ್ವಲ್ಪ ಖುಷಿ, ಎಂಜಾಯ್ ಮಾಡ್ಲಿಕ್ಕೆ ಆಗತ್ತೆ. ಬಟ್ ನನಗೆ ಏನು ಅಷ್ಟು ಅವ ಬೋರ್ ಆಗೋಯ್ತು. ನಿನ್ನೆ ಮಧ್ಯಾಹ್ನ ಆಗೋಗಿದೆ. ನಾವು ಮನೇಲೆಲ್ಲ ಇದ್ರೆ ಮಧ್ಯಾಹ್ನ ಎಲ್ಲ ಮಲ್ಕೊಳ್ಳೋದೇ ಇಲ್ಲ ನಾನು. ನಿನ್ನೆ ಮೊನ್ನೆ ಎಲ್ಲ ಮಧ್ಯಾಹ್ನ ರಾತ್ ಸಂಜೆ ತನಕ ಮಲ್ಕೊಂಡಿದ್ದೆ. ಅಂದರೆ ಅಷ್ಟು ಬೋರ್ ಆಗತ್ತೆ, ಏನು ಮಾಡೋದು. ನಾವೊಂದೇ ಟೆಂಪಲಿಗಂತ ಬಂದಿದ್ದು. ಸೊ ಟೆಂಪಲ್ ವಿಸಿಟ್ ಮಾಡಿ ಮತ್ತೆಂತ ಮಾಡೋದು. ಆ ಕಡೆ ಈ ಕಡೆ ಹೋಗ್ಲಿಕ್ಕಂದ್ರೆ ಅದು ಬೀಚೆಲ್ಲ ಹೋಗ್ಬೇಕಂದ್ರೆ ಒಂದು ಫಾರ್ಟಿ ಫೈವ್ ಫಿಫ್ಟಿ ಕಿಲೋಮೀಟ್ರ್ ಎಲ್ಲ ಇದೆ. ಬೀಚ್ ನೋಡೋ ಕ್ರೇಜ್ ಇಲ್ಲ, ಯಾಕಂದರೆ ನಮ್ಮ ಮಂಗಳೂರಲ್ಲೇ ಉಂಟು. ಇಲ್ಲಿ ನೋಡ್ಲಿಕ್ಕೆ ಎಂತ ಇದೆ, ಬಿಸಿಲು. ಇಲ್ಲಿ ಹೋಗಿಲ್ಲ ನಾವು. ನಿನ್ನೆ ಇವರ ಫ್ರೆಂಡ್ ಮನೆಗೊಂದು ಹೋಗಿದ್ದು, ಮತ್ತೆ ಒಂದು ಇನ್ನೊಂದು ಫಿಶ್ ಮಾರ್ಕೆಟ್ ಒಂದು ಲಾಗ್ ಮಾಡಿದ್ದು ಅಷ್ಟೇ, ಮತ್ತೆ ಎಂತ ಮಾಡಲಿಲ್ಲ. ಸುಮ್ಮನೆ ಮಲ್ಕೊಂಡಿದ್ದು. ಅಲ್ಲ ಟೈಮ್ ಹೋಯ್ತು, ನಿನ್ನೆ ಟೈಮ್ ಹೋಯ್ತು. ಮಧ್ಯಾಹ್ನದಿಂದ ಸಂಜೆ ಹೋಗಿಲ್ಲ ಅಷ್ಟೇ. ಮತ್ತೆ ಸಂಜೆಯಿಂದ ರಾತ್ರಿ ತನಕ ಅವರ ಮನೆಗೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಊಟ ಎಲ್ಲ ಮಾತಾಡಿ, ಕಾಮತ್ರ ಭಾರಿ ದೋಸ್ತಿ ಅವರು. ಅವರ ನಗುಗೆ ಎಲ್ಲ ಫಿದಾ ಆಗಬೇಕು, ಅಷ್ಟು ಚೆನ್ನಾಗಿ ನಗಾಡ್ತಾರೆ ಅವರು. ಫೋನಲ್ಲಿ ಸಹ ಅಷ್ಟೇ, ಇಬ್ಬರು ಗಂಟೆಗಟ್ಟಲೆ ಮಾತಾಡ್ತಾರೆ, ಮತ್ತೆ ನಗಾಡ್ತಾನೇ ಇರ್ತಾರೆ, ಅಷ್ಟು ಜೋರು ನಗಾಡೋದು. ಮತ್ತೆ ತುಂಬ ಅಪ್ರಿಷಿಯೇಟ್ ಮಾಡಿದರು ನನಗೂ ಕೂಡ, ತುಂಬ thanks bro. ಹಾಗೇ ಟ್ರೀಟ್ ಕೂಡ ತುಂಬ ಚೆನ್ನಾಗಿತ್ತು. ನೋಡೋಣ ನೆಕ್ಸ್ಟ್ ಅವ್ರು ಎಲ್ಲಿ ಟ್ರಾನ್ಸ್ಫರ್ ಆಗ್ತಾರೆ ಅಲ್ಲಿ ಸಹ ಒಂದು ವಿಸಿಟ್ ಕೊಡುವ ಬೈಕ್ ರೈಡ್. ಅಬ್ಬಾ ಕೇಳಿಸ್ತಾ, ಒಂದು ಹದ್ದು ಈಗ ಮುಖ ಕೊಡಿತಿತ್ತು, ಇಷ್ಟು ಡೌನಲ್ಲಿತ್ತು, ತಲೆ ಫುಲ್ ಡೌನ್ ಮಾಡಿದೆ ನಾನು. ಹಾ ಅದು ನಮ್ಮ ಶಟರ್ ಬಾಕ್ಸಿಗೆ ಒಂದ್ಸಲ ಮುಖಕ್ಕೆ ಹೊಡ್ತಾರೆ ಹಾಗೆ. ಹಾ ಒಂದಿಷ್ಟು ಹೋಗಿದೆ ಅದು. ನಾನು ಮತ್ತೆ ಫುಲ್ ತಲೆ ಬಗ್ಸಿದ್ದು. ಅವರು ಮು ಅವರಿಗೆ ಮುಖಕ್ಕೆ ಹೊಡೆದಿದೆ, ನನಗೆ ಹತ್ತಿರ ಬಂತು, ಬಟ್ ನಾನು ಫುಲ್ಲು ಸ್ವಲ್ಪ ಡೌನ್ ಮಾಡಿದೆ ತಲೆ. ಕಾಳಿ ರಿವರ್ ಅಂತ ಸೂಪರ್ ಉಂಟಲ್ಲ.
ಕಾರವಾರ ಮಾರ್ಕೆಟಿಗೆ ಬಂದ್ವಿ. ನನಗೆ ಗೇರು ಬೀಜ ಬೇಕಿತ್ತು. ಇಲ್ಲಿ ಸ್ಟೇಷನ್ ಹತ್ತಿರ ಗೇರು ಬೀಜ, ಹಸಿ ಗೇರು ಬೀಜ. ಇದರ ಉಪಕರಿ ಬಾರಿ ಒಳ್ಳೇದಾಗ್ತದೆ. ನೂರಕ್ಕೆ ಮುನ್ನೂರು ರೂಪಾಯಿ ಅಂತೆ, ಒಂದು ಬೀಜಕ್ಕೆ ಮೂರು ರೂಪಾಯಿ ಹೆಸರು ಉಂಟು.
ಬೀಜ ಅಮ್ಯಾ
ಅಲ್ಲಿ ಆಕ್ಚುಲಿ
ಹ್ಮ್
ಇದೆ ಬೈ, ಇಲ್ಲ ಹೇಳುದಿಲ್ಲ, ಕೊಡೋರು.
ಅಲ್ಲಿ ಹೋಗುವಾಗ ಇನ್ನೂರ ಐವತ್ತಿದೆ, ಇಲ್ಲಿ ಮುನ್ನೂರು ಹೇಳ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಇಲ್ಲ, ಇನ್ನೂರ ಎಂಬತ್ತಕ್ಕೆ ನಾವು ತರುವುದು ಅಂತ ಹೇಳ್ತಿದ್ದಾರೆ.
ಹ್ಮ್
ಕಡಿಮೆ ಮಾಡ್ತಾರೆ, ಈಗ ವಿಡಿಯೋ ಮಾಡ್ತಿದಾರಲ್ಲ.
ಹ್ಮ್
ಇಲ್ಲ ರೀ,
ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಸರ್, ನೀವು ಎಲ್ಲಿ ಕೇಳ್ಕೊಂಡ್ ಬಂದ್ ಕಡೆ ನಮ್ಗೆ ದುಡ್ಡು ಕೊಡ್ರಿ. ಇಲ್ಲೇ ಬೀಜ ಐತಂತೆ ಜಾರ್. ಇಲ್ಲ ತಮ್ಮ, ನಾವು ಮಾರ್ತೇವ್ರಿ.
ಹ್ಮ್ ಹ್ಮ್
ಚೆನ್ನಾಗಿದೆ ಟೇಸ್ಟ್,
ಹಾ, ಬೀಜ
ತಗೊಳ್ಳುವಲ್ಲ.
ಚೆನ್ನಾಗಿದೆ.
ಹ್ಮ್
ವಿಡಿಯೋ ಮಾಡಿದ್ದಕ್ಕಾದ್ರೆ ಕಡಿಮೆ ಮಾಡ್ತಾರೆ ನೋಡಿ ಅವರು.
ಇಲ್ಲ, ಇದೇ ಮಾಡುದು ಬೇಡ.
ನೂರು ಸಾಕಾ? ಸಾಕಾ ನೂರು ಸಾಕಾ?
ಸಾಕು.
ಹಾಂ ಹ್ಮ್
ಚೆನ್ನಾಗಿರೋದು ಹಾಕಿ ಆಯ್ತಾ, ನಮ್ಗೆ ಅಲ್ಲಿ ತನಕ ತಗೊಂಡು ಹೋಗ್ಬೇಕು.
ಬೀಜ ಮತ್ತೆ ನೀವು ಹೇಳುರು ಚಲೋ ಕೊಡ್ತೇನೆ, ಹಾಗೆ ನಾ ಯಾವ್ದು ಕೊಡುದಿಲ್ಲ ತಂಗಿ.
ಹ್ಮ್ ಹ್ಮ್ ಹಾಗೆ ನಿಮ್ ನಂಬರ್ ಎಲ್ಲ ಕೊಡಿ, ನೆಕ್ಸ್ಟ್ ಇಯರ್ ಬರುವಾಗ
ಯಾವಾಗಲೂ ಬರ್ತೀರಾ ನೀವು? ಯಾವಾಗಲೂ ಬರ್ತೀರಾ?
ಸ್ವಲ್ಪ ಜಾಸ್ತಿ ಹಾಕಿ ನೋಡುವ.
ಅವ್ರು ಮಾತಾಡೋದಿಲ್ಲ, ಮಾತಾಡೋದು ತಪ್ತದಲ್ಲ.
ಐದು ಹೌದ್ರಿ.
ಮಾತಾಡಿದ್ರೆ ಲೆಕ್ಕ ತಪ್ತದಂತ ಅವರಿಗೆ. ನಾವು ಸ್ವಲ್ಪ ತ- ಮಾತಾಡ್ಸಿ ಮಾತಾಡ್ಸಿ ಸ್ವಲ್ಪ ಲೆಕ್ಕ ತಪ್ಪುವಾಗೆ ಮಾಡ್ತಾ ಇದ್ದೇವೆ. ಸ್ವಲ್ಪ ಜಾಸ್ತಿ ಹಾಕ್ಲಿ ಅಂತ.
ಅವ್ರು ಹುಷಾರಿದ್ದಾರೆ.
ಹುಷಾರಿದ್ದಾರೆ, ವ್ಯಾಪಾರ ಹೀಗೆ ಮಾಡುದು ಅವರು. ಹುಷಾರಿದ್ದಕ್ಕೆ ವ್ಯಾಪಾರ ಮಾಡ್ತಾರೆ. ನಾವು ಮಾತಾಡಬಾರ್ದು ಅಂತ ಮಿಡ್ಲು ಮಿಡ್ಲು ಒಂದೊಂದು ಕೊಡ್ತಾ ಇದ್ದಾರೆ ತಿನ್ಲಿಕ್ಕೆ.
ಚರ್ಚೆ ಮಾಡಬಾರ್ದು ಅಂತ ಹೇಳಿ ಕೊಡುದು.
ಸುಮ್ಮನೆ ನಿಂತ್ಕೊಳ್ಳಿ, ಚರ್ಚೆ ಮಾಡಬಾರ್ದು, ಬಾಯಿಗೆ ಹಾಕೊಂಡು ಕುತ್ಕೊಳ್ಳಿ ಅಂತ. ಬ್ಯಾಗ್ ಫುಲ್ ಆಯ್ತು.
ಹ್ಮ್
ನಿಮ್ಗೆ ಸ್ವಲ್ಪ ವೇಟ್ ಆಗ್ತದ ಅಂತಲ್ಲ ಬ್ಯಾಗ್.
ಇನ್ನು ಸಹ ಕಡಲೆ ಬೇಕಿತ್ತು ನಮಗೆ, ನೆಲಕಡಲೆ.
ಕಡ್ಲೆ ಅಲ್ಲಿ ಉಂಟಾ ಅಂತ ನೋಡಿ.
ಅಲ್ಲ, ಕಡಲೆ ಉಂಟು, ಅದನ್ನು ತಗೊಂಡು ಹೋಗುದು ಹೇಗೆ? ಹಾ, ಇಟ್ಕೊಳ್ಳಿಕ್ಕೆ ಆಗುದಿಲ್ಲ.
ಹ್ಮ್
ಇದಾದ್ರೆ ನಮ್ಮ ಸೈಡ್ ಸಿಕ್ಕಲ್ಲ ಅಲ್ಲ, ಕಡಲೆ ಆದ್ರೆ ಸಿಗ್ತದೆ, ಇದು ಸಿಕ್ಕುದಿಲ್ಲ. ಅದೇ ಇಲ್ಲಿದ್ದು ಕಡಲೆ ಭಾರಿ ಒಳ್ಳೇದು ಉಂಟು ಅಲ್ಲ. ಮೂರು ಮೂರು
ಕಾರವಾರ ಸಂಚಾರ ಪೊಲೀಸ್ ಠಾಣೆ.
ಕಾರವಾರ ಸಂಚಾರಿ ಅಲ್ಲಿ ಒಬ್ಬ ಕರೆಕ್ಟ್ ನಮ್ಗೆ ಅಡ್ರೆಸ್ ಹೇಳಿದ್ರು, ಸ್ಟೇಷನ್ ಎದುರು ಸಿಗ್ತದೆ.
ಹಾ, ಅಲ್ಲಿ ನೋಡಿ ಮೀನು ಮಾರುಕಟ್ಟೆ.
ಮೀನು ಮಾರುಕಟ್ಟೆ ಕೂಡ ಉಂಟು. ಇವ್ರದ್ದು ನಿಮ್ಮ ಯಾರ ಮನೆ ಉಂಟು ಇಲ್ಲಿ?
ಅಣ್ಣಂದು ಮನೆ ಉಂಟು, ಮಾವನ್ ಮಗಂದು.
ಹ್ಮ್ ಮೀನು ತಗೊಂಡಾಗ ಊಟ ಮಾಡಿ ಹೋಗೋಣ ಅಲ್ಲಿ.
ಮೀನು ತಗೊಂಡು ಊಟ ಮಾಡಿ ಹೋಗುವ ಅಂತ ಹೇಳುದವರು. ಲೇಟ್ ಆಗಕ್ಕಿಲ್ವಾ? ಕಾಮತ್ರ ಇಲ್ಲಿ ತಿಂದೇನೆ ಖಾಲಿ ಮಾಡ್ತಾರ.
ಇಲ್ಲ, ಅವ್ರು ಎಷ್ಟು ತಿಂದ್ರು ಮಾತಾಡೋದಿಲ್ಲ,
ಹ್ಮ್ ಅಲ್ಲ, ಅವರು ರೋಡಲ್ಲಿ ಹೋಗೋರಿಗೆಲ್ಲ ಕರೆದು ಕರೆದು ಕೊಡ್ತಾರೆ.
ಕಡ್ದು ಕಡ್ದು ಕೊಡ್ತಾರೆ. ಅಡ್ವರ್ಟೈಸ್ಮೆಂಟ್ ಜೋರುಂಟು ಅವರು.
ಹಾ, ಅರ್ಧ ತಿಂದು ಖಾಲಿ ಆಗ್ತದೆ ಅವರಿಗೆ.
ಮೀನು ಮೀನು
ಬಾರಿ ಹುಷಾರಿದ್ದಾರೆ, ಒಳ್ಳೆ ವ್ಯಾಪಾರ ಮಾಡ್ತಾರೆ. ನಾವು ಚರ್ಚೆ ಮಾಡಿದ್ದು ಮಾತ್ರ, ಬಟ್ ಅವ್ರು ಹೇಳಿದಷ್ಟೇ ಕೊಟ್ಟಿದ್ದೇವೆ.
ಪಾಪ ತುಂಬ ಕಷ್ಟ ಉಂಟು ಅದು.
ಹಾ, ನಾವು ತಮಾಷೆಗೆ ಚರ್ಚೆ ಮಾಡೋದು.
ಇದು ಹ್ಮ್ ತೆಗಿಲಿಕ್ಕೆ ಬಾರಿ ಕಷ್ಟ ಉಂಟು, ಕೈದು ಸಿಪ್ಪೆ ಹೋಗ್ತದೆ.
ಹ್ಮ್ ಹಾ,
ಟೈಮ್ ಮಧ್ಯಾಹ್ನದ ಹನ್ನೆರಡುವರೆ ಆಗ್ತಾ ಬಂತು. ಹೊನ್ನಾವರ ತಲುಪಿದ್ವಿ. ಹೋಟೆಲ್ ನಾಗವೇಕರಲ್ಲಿ ಫಿಶ್ ಥಾಲಿ ಇನ್ನೂರೈವತ್ತು ರೂಪಾಯಿ ಫಿಶ್ ಥಾಲಿಗೆ. ಅದರಲ್ಲಿ ಬಂಗಡೆ ಮತ್ತು ಚಿಕನ್ ಮಸಾಲ, ಚಪಾತಿ ಮತ್ತು ಮರುವಾಯಿ ಸುಕ್ಕ. ನೋಡುವ ಒಳ್ಳೇದು ಕಾಣ್ತದೆ, ಊಟ ಮಾಡಿ ನೋಡ್ಬೇಕೀಗ. ಮುಂದೆ ನಮಗೆ ಸಾಧಾರಣ ಮತ್ತೆ ಹೋಟೆಲ್ ಸಿಗುದಿಲ್ಲ.
ಇವತ್ತು ಬೆಳಿಗ್ಗೆ ಗೋವಾದಿಂದ ಏಳು ಏಳುವರೆಗೆ ಬೆಳಿಗ್ಗೆ ನಾವು ಅಲ್ಲಿಂದ ವಾಪಸ್ ಬಂದೆವು, ಹೊರಟೆವು. ಸಾಧಾರಣ ಇಲ್ಲಿ ಬರುವಾಗ ಆರು ಗಂಟೆ ಆಗಿದೆ ಸಾಯಂಕಾಲದ್ದು. ಅಂತ ಹೇಳಿದರೆ ನಡುವಲ್ಲಿ ನಾವು ಮುರುಡೇಶ್ವರದಲ್ಲಿ ಮಕ್ಕಳಿಗೆ ಏನಾದ್ರು ತಗೊಳ್ಳುವ ಅಂತೇಳಿ ಅಂತೇಳಿ ಶಾನ್ವಿ ಮತ್ತು ಶೌರ್ಯ ಕಾಯ್ತಾರೆ, ಎಂತ ತಂದಿದ್ದೀರಿ ಅಂತೇಳಿ.
ಹೋಗುವಾಗಲೇ ಅವರು ಏನ್ ಏನ್ ತರ್ತೀಯ ಅಂತ. ಅದು ಇವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಲ್ಲೇ ಎಲ್ಲ ಉಂಟಲ್ಲ, ಎಲ್ಲ ಸಿಗ್ತದಲ್ಲ ಅಂತ. ಹಾಗೆ ನಾನು ಹೇಳಿ
ಹಾಗೆಲ್ಲ ನಾವು ಬೈಕ್ ರೈಡ್ ಹೋದದ್ರಿಂದ ತರಲಿಕ್ಕೆ ಜಾಗ ಇಲ್ಲ. ಕಾರಾದರೆ ಏನಾದ್ರು ಹಾಕ್ಕೊಂಡು ಬರ್ಬೋದು. ಆಲ್ರೆಡಿ ನಮ್ಮದು ಬ್ಯಾಗ್ ಇದು ಯಾವುದು ಬಟ್ಟೆ ಅದೇ ಅದೇ ಫುಲ್ ಆಗಿತ್ತು ಹೋಗಲು.
ಡ್ರೆಸ್
ಆದರೂ ಸಹ ನಾನು ಅವರಿಗೆ ಸ್ವಲ್ಪ ಐಟಮನ್ನು ಬೈಕಿನ ಎದುರಿಗೆ ಕಟ್ಟಿ ತಂದದ್ದು, ಇಡಲಿಕ್ಕೆ ಜಾಗ ಇಲ್ಲ.
ಹೀಗೆ ಹೋಗ್ಬಾರ್ದು ಮನೆಗೆ, ಏನಾದ್ರು ನನಗೆ ಹೊರಗೆ ಹೋದ್ರೆ ಬರುವಾಗ ಏನಾದರೂ ಮಕ್ಕಳಿಗೆ ತರಬೇಕು. ಅದೇನು ಒಂದು ಹತ್ತು ರೂಪಾಯಿದಾದ್ರೂ ಪರವಾಗಿಲ್ಲ, ಅವ್ರಿಗೆ ಏನಾದರೂ ತರಬೇಕು.
ನೋಡಿ, ಒಂದು ಇದು
ಶಾನ್ವಿಗೆ
ಶಾನ್ವಿಗೆ ಒಂದು ಪರ್ಸ್, ಇದೆಂತ ಮಲಾವ್ ರ್ಯಾಬಿಟ್.
ನೋಡ, ರ್ಯಾಬಿಟ್
ಅದೇ ರೀತಿ ಶಾನ್ವಿಗೆ ಒಂದು ಮುರುಡೇಶ್ವರ ಒಂದು ಈಶ್ವರಂದು ಒಂದು T shirt T shirt
T shirt ಉಲ್ಟಾ ಉಲ್ಟಾ ತೋರಿಸ್ತಿದ್ವಿ. ಹಾ ಹಾ ಸೇಮ್ ಇದೆ,
ಎರಡು ಸೈಡ್ ಸಹ ಸೇಮ್ ಅದು, ಎರಡು ಸೈಡ್ ಸೇಮ್ ಉಂಟು. I love Murudeshwar ಅಂತೇಳಿ ಉಂಟು, ಆಯಿತಾ. ಅದೇ ರೀತಿ ಶೌರ್ಯನಿಗೆ ಅವನಿಗೊಂದು ಟೀ ಶರ್ಟ್ ಆಗ್ತದೆ ಗೊತ್ತಿಲ್ಲ, ಶಾನಿಗೆ ಆಗ್ತದೆ.
ಆಗ್ತದೆ ಅವನಿಗೆ.
ಇದು ಸಹ ಈಶ್ವರಂದು ಆದಿಯೋಗಿ ಆದಿಯೋಗಿ ಅಂತೇಳಿ ಉಂಟು.
ಹ್ಮ್
ಮತ್ತು ಅವನಿಗೊಂದು ಕೀ ಬಂಚ್,
ಹ್ಮ್.
ಇದು ಶಾನೆ ನೋಡಲೇ ಇಲ್ಲ ಈಗ ಕಣ, ಕೀ ಬಂಚ್ ಅವನಿಗೊಂದು.
ಮತ್ತೆ ನಮ್ಮಮ್ಮ ಯಾವಾಗಲೂ ಏನ್ ತರ್ತಾರೆ ಅವ್ರ ಕಾಯ್ದೊಂದೇ ಸ್ವೀಟ್. ದೊಡ್ಡ ದೊಡ್ಡ ನೋಡಿದ್ವಿ, ಅಲ್ಲಿ ತರ್ಲಿಕ್ಕೆ ಬ್ಯಾಗಲ್ಲಿ ಎರಡು ಎರಡು ಮೂರ್ ಮೂರ್ ಬ್ಯಾಗ್ ಫುಲ್ ಆಗಿದೆ.
ಇಲ್ಲೂ ಸಹ ನನಗೆ ನೆಲಗಡಲೆ ಬೇಕಿತ್ತು, ಅಲ್ಲಿ ಇತ್ತು ದೊಡ್ಡ ದೊಡ್ಡ ನೆಲಗಡಲೆ, ತಗೊಳ್ಳಿಕ್ಕೆ ನನಗೆ ಜಾಗ ಇಲ್ಲ ಇಡಲಿಕ್ಕೆ. ಮಾವಿನ ಹಣ್ಣಿತ್ತು, ಅದು ಸಹ ಬೇಕಿತ್ತು, ತಗೊಳ್ಳಿಕ್ಕೆ ಮನಸ್ಸಿತ್ತು, ಆದರೆ ತರಲಿಕ್ಕೆ ಆಗುದಿಲ್ಲ.
ಹ್ಮ್. ಜಾಗ ಇಲ್ಲ.
ಲಾಸ್ಟಿಗೆ ಒಂದು ಗೇರು ಬೀಜ ತಂದೆ, ತುಂಬ ಕಾಸ್ಟ್ಲಿ ಅದು. ಗೇರು ಬೀಜ ಸಾಧಾರಣ ನಮ್ಮ ಫ್ರಾನ್ಸ್ಗಿಂತ ಸಹ ಕಾಸ್ಟ್ಲಿ ಉಂಟು ಅಂತ.
ಹೌದು, ಟೇಸ್ಟ್ ಇದೆ.
ಆರುನೂರು ರೂಪಾಯಿದ ಗೇರು ಬೀಜ
ಸಿಪ್ಪೆ ಬಿಡಿಸ್ತಾ ಇದ್ದಾರೆ. ಈಗ ರಾತ್ರಿ ಎಂತ ಪಲ್ಯನ ಉಪ್ಕರಿ.
ಉಪಕರಿ. ಅದೇ ರೀತಿ ಹೇಗಾಯಿತು ರೈಡ್?
ಹ್ಮ್, ಸೂಪರ್ ಆಯ್ತು.
ನಮ್ಮ ರೆಡ್ ಬುಲ್ ರೆಡ್ ಬುಲ್ ಬಂದು ಎರಡು ವರ್ಷ ಆಯಿತು.
ಹ್ಮ್.
ಅದು ನಾನು ಈಗ ನನಗೆ ಫೇಸ್ಬುಕ್ಕಲ್ಲಿ ಬಂದದ್ದು ಗೊತ್ತೇ ಇಲ್ಲ ನನಗೆ. ಎರಡು ವರ್ಷದ ಪ್ರಯುಕ್ತ ಒಂದು ಭರ್ಜರಿ ರೈಡ್ ಹೇಗಾಯಿತು?
ಸೂಪರ್ ಆಯ್ತು. ಲಾಸ್ಟ್ ಬೆಳ್ತಂಗಡಿಯಿಂದ ಉಜಿರೆ ಬರುವುದೇ ಇಲ್ಲ, ಯಾಕೆ ಅಷ್ಟು ಟ್ರಾಫಿಕ್. ಎಳ್ದು ಬಂದಿದೆ ಫುಲ್ ಇದ್ದು ನಮ್ದು ಚಳಿ ಬಿಡಿಸಿದೀವಿ ಇವತ್ತು.
ಸಾಧಾರಣ ಎಂಟುನೂರು ಕಿಲೋಮೀಟರ್ ಅಪ್ ಆ್ಯಂಡ್ ಡೌನು, ಸಣ್ಣ ವಿಷಯ ಅಲ್ಲ, ತುಂಬ ಟಫ್ ಉಂಟು. ಅದಲ್ಲದೆ ಈಗ ಬಹಳ ಸೆಕೆ, ಬಹಳ ಬಿಸಿಲು ಕೂಡ ಉಂಟು.
ಹ್ಮ್.
ಮೊನ್ನೆ ನಾವು ಹೋಗುವ ಅರ್ಲಿ ಮಾರ್ನಿಂಗ್ ಹೋಗಿದ್ದೆವು, ಇವತ್ತು ಸ್ವಲ್ಪ ನಮಗೆ ಬಿಸಿಲಿನ ಪ್ರತಾಪ ಹಾ, ಮೊನ್ನೆ ಹೋಗುವಾಗ ನಮ್ಮ ಹಿಂಬದಿಯಿಂದ ಸೂರ್ಯ ಇದ್ದ, ಇವತ್ತು ನಮ್ಮ ಮುಖದ ಮುಖಕ್ಕೆ ಹೊಡಿತಿದ್ದ.
ಅದು ಆಪೋಸಿಟ್. ಸೈಡಿಂದ ಬರುವಾಗ ಹಾ, ಕಣ್ಣು ಬಿಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ತುಂಬ ಎಷ್ಟು ನೀರು ಕುಡ್ದೇವು ನಮಗೆ ಗೊತ್ತಿಲ್ಲ. ಒಂದು ಎರಡು ಮೂರು ಲೀಟರ್ ಬಿಸಿಲರಿ ನೀರು ಮತ್ತು ಲೈಮ್ ಸೋಡಾ. ಇನ್ನು ದೊಡ್ಡ ದೊಡ್ಡ ರೈಡ್ ಹೋಗುವ ಅಂತೇಳಿ ಒಂದು ಕಾನ್ಫಿಡೆನ್ಸ್ ಬಂದಿರ್ಬೋದು.
ನನ್ಗೆ ಬಂದಿದೆ, ನೀವು ಅಲ್ಲ ಹೇಳ್ಬೇಕು.
ಅಲ್ಲ, ನನಗೆ ಅಂತ ಹೇಳಿದ್ರೆ ಇಷ್ಟು ಜವಾಬ್ದಾರಿ ಉಂಟು, ಒಬ್ಬರಿದ್ದಲ್ಲ ಇಷ್ಟು ಜನರದ್ದು ಜವಾಬ್ದಾರಿ ನನಗೆ ಉಂಟು. ಹಾಗಾಗಿ ನಾನು ಆಲೋಚನೆ ಮಾಡಬೇಕು. ಮಕ್ಕಳಾಟಿಗೆ ಅಲ್ಲ, ಫಸ್ಟಿಗೆ ಸೇಫ್ಟಿ. ರೈಡ್ ಎಷ್ಟು ಸಹ ಹೋಗ್ಬೋದು, ಸೇಫ್ಟಿ ಇಂಪಾರ್ಟೆಂಟ್. ಹಾಗೆ ಇಷ್ಟು ಟೈಮ್ ವೆಯ್ಟ್ ಮಾಡಿದ್ದು ಅಂತ ಹೇಳಿದರೆ ಲಾಂಗ್ ಹೋಗಿರಲಿಲ್ಲ. ನಾನು ಹೋಗಿದ್ದೆ, ನಾನು ಗೋವಾಕ್ಕೆ ಸಹ ಹೋಗಿದ್ದೆ, ಹುಬ್ಳಿ ಧಾರವಾಡ ಹೋಗಿದ್ದೆ, ಮೈಸೂರು ಹೋಗಿದ್ದೇನೆ. ಶೈನಿ ಸೋಲೋ ರೈಡ್ ಮಾಡಿದ್ದು ಇಷ್ಟು ಲಾಂಗ್ ಫಸ್ಟ್ ಟೈಮು. ಇಂಟರ್ಕಾಮಲ್ಲಿ ನಾನೆಲ್ಲ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೆ. ಕೆಲವು ಕಡೆ ಮಿಸ್ ಆಗಿದೆ, ಕೆಲವು ಕಡೆ ಆಚೀಚೆ ಡೈವರ್ಷನ್ ಆಚೀಚೆ ಆಗಿದೆ.
ಮೊನ್ನೆ ಬೊಂಬೆ
ಆದರೂ ಸಹ ಇಂಟರ್ಕಾಮ್ ಇದ್ದರಿಂದ ತುಂಬ ಹೆಲ್ಪ್ ಆಯಿತು, ಮಾತಾಡಿಕೊಂಡು ವಾಪಸ್ ಬರಲಿಕ್ಕೆ ಆಗ್ತಿತ್ತು.
ಲಾಸ್ಟ್ ಲಾಸ್ಟಿಗೆ ಅವ್ರಿಗೆ ನಾನು ಬರ್ತೀನಂತ ಗೊತ್ತುಂಟು, ಎಲ್ಲಿಗೆ ಹೋಗ್ತಿದ್ರಂತ ಇಲ್ಲ, ಸ್ಪೀಡ್ ಕಾಣ್ತಾನೆ ಇರ್ಲಿಲ್ಲ ಅವರು.
ಅಲ್ಲ, ಹೈವೇಲಿ ಮತ್ತೆ ಮೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾ,
ಯಾಕಂತ ಹೇಳಿದ್ರೆ ನಾವು ಸಾಧಾರಣ ಒಂದು ಹತ್ತು ಗಂಟೆ ರೈಡ್ ಇರ್ತದೆ, ಕಂಟಿನ್ಯೂ ರೈಡ್ ಇರ್ತದೆ. ಮತ್ತೆ ಮತ್ತೆ ಲಾಸ್ಟಿಗೆ ಒಮ್ಮೆ ನಮ್ಮ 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 ಡೆಸ್ಟಿನಿ ರೀಚ್ ಆದರೆ ಸಾಕಂತ ಆಗ್ತದೆ.
ಪೇಷನ್ಸ್ ಕಡಿಮೆ. ಹಾ
ಒಮ್ಮೆ ಹೋಗಿ ಬಿದ್ದುಕೊಳ್ಳುವ ಅಂತೇಳಿ ಬರುವಾಗ ಸಹ ಹಾಗೆ ಎಲ್ಲಿ ನಿಲ್ಲಿಸಲಿಲ್ಲ.
ಹಾ
ಮತ್ತೆ ಒಂದು ಊಟಕ್ಕೆ ಹೊನ್ನಾವರದಲ್ಲಿ ಒಳ್ಳೆದಿತ್ತು ಊಟ.
ಹಾ
ಅದೇ ರೀತಿ ಮತ್ತೊಂದು ಕಡೆ ಮರವಂತೆಯಲ್ಲಿ ನಾವು ಒಂದು ಜ್ಯೂಸ್, ಲೈಮ್ ಸೋಡಾ, ನೀರು ಕುಡಿಲಿಕ್ಕೆ.
ಮರವಂತೆ ನೀರು ಕುಡಿಲಿಕ್ಕೆ ಕಾಮತ್ರಿಗೆ ನಿದ್ದೆ ಬಂದಾಗೆ ಆಗ್ತಿದ್ದಂತೆ.
ನನಗೆ ಹೌದು, ನನಗೆ ಅಂತೇಳಿ ಗಾಳಿಗೆ ಉಂಟಲ್ಲ, ಕಣ್ಣು ಸ್ವಲ್ಪ ಇದು ಹಾಗೆ ಆಗ್ತಿತ್ತು ನನಗೆ.
ಅದು ಅವರು ಮಧ್ಯಾಹ್ನ ಮಲಗ್ತಾರಲ್ಲ, ಹಾಗಾಗಿ ಅದು ಮಧ್ಯಾಹ್ನ ಟೈಮ್.
ಮತ್ತೆಂತ ಟಯರ್ಡ್ ಅಲ್ಲ, ನಂಗೊಂಥರ ನಿದ್ದೆ ಬಂದ ಹಾಗೆ. ನಿದ್ರೆ ಬಂದ್ರೆ ಅದರಷ್ಟು ಡೇಂಜರ್ ಯಾವುದಿಲ್ಲ ರೈಡಲ್ಲಿ. ಹಾಗೆ ಒಂದು ಕಾಫಿ ಎಲ್ಲ ಎರಡು ಮೂರು ಕುಡ್ದೆವು.
ಬಜಗೋಳಿಯಲ್ಲಿ ಒಂದು ಕಾಫಿ.
ಕಾಫಿ, ಗೋಳಿ ಬಜೆ
ಹ. ಮತ್ತೆ ಎಲ್ಲಿ ಇಲ್ಲ, ಅಲ್ಲಿ ಎಲ್ಲ ಜಾಸ್ತಿ ಟೈಮ್ ಕೊಡ್ಲಿಲ್ಲ ನಾವು, ರಪ ರಪ ಫಿನಿಶ್ ಮಾಡಿದ್ವಿ, ಬಂದದ್ದೇ.
ಸೀದಾ ಬಂದದ್ದೇ. ಹೌದು, ಅಂದರೆ ಏಳುವರೆ ಏಳುವರೆ ಎಂಟೂವರೆ ಒಂಬತ್ತುವರೆ ಹತ್ತುವರೆ ಹನ್ನೊಂದು ಹನ್ನೆರಡು ಒಂದೂವರೆ ಎರಡೂವರೆ ಮೂರುವರೆ ನಾಲ್ಕೂವರೆ ಐದೂವರೆ ಆರೂವರೆ, ಸಾಧಾರಣ ಒಂದು ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆದು ಜರ್ನಿ. ಹೇಳಿದಷ್ಟು ಸುಲಭ ಇಲ್ಲ.
ತುಂಬಾ ಪ್ರೌಡ್ ಫೀಲ್ ಆಗತ್ತೆ.
ಹೌದು
ಆ, ಕೆಲವು ಕಡೆ ನಾವು ಆಲ್ಮೋಸ್ಟ್ ಮಾತಾಡ್ಕೊಂಡೇ ಬಂದ್ವಿ, ಮತ್ತೆ ಕೆಲವು ಕಡೆ ಬರೀ ಮಾತಾಡ್ಕೊಂಡು ಬರ್ತಾ ಇದ್ರೆ ನಮ್ಗೆ ಕೆಲವು ಕಡೆ ರೋಡ್ ಮಿಸ್ ಆಗತ್ತೆ, ಕಾನ್ಸಂಟ್ರೇಷನ್ ನಮ್ಗೆ ಮಿಸ್ ಆಗ್ತದೆ.
ಹೌದು.
ಸೊ
ಮತ್ತೆ ತುಂಬ ಜನ ಗ್ರಹಿಸಿದ್ರು ಬೈಕ್ ರೈಡ್ ತುಂಬ ಹುಡುಗರು ಮಾಡ್ತಾರೆ, ಅದೆಂತ ದೊಡ್ಡ ವಿಷಯ, ಇಲ್ಲಿಂದ ಅಲ್ಲಿ ಹೋಗಿ ಇಂಥ ಲಾಂಗ್ ರೈಡ್ ಮಾಡಬೇಕು, ಅದಕ್ಕೆ ಒಂದು ಕರೇಜ್ ಬೇಕು, ಅದಕ್ಕೆ ಒಂದು ಇಂಟ್ರೆಸ್ಟ್ ಬೇಕು ಅಂತ ಹೇಳಿದರೆ ಬಿಸಿಲು, ಗಾಳಿ, ಮಳೆ, ಚಳಿ ಅದೆಲ್ಲ ಒಂದು ಸೈಡಿಗಿಟ್ಟು ಅದು ಕ್ರೇಜ್ ಇದ್ರೆ ಮಾತ್ರ ಆಗ್ತದೆ. ಇಲ್ಲದಿದ್ದರೆ ಯಾರು ದಯವಿಟ್ಟು ಹೋಗಬೇಡಿ, ತುಂಬ ಕಷ್ಟ ಉಂಟು. ಅದು ಒಂದು ಕ್ರೇಜ್ ಇದ್ದರೆ ಅದರಲ್ಲಿ ಅಂತ ಹೇಳಿದರೆ ಒಂದು ಖುಷಿ ಪಡಬೇಕು. ಹೇಗೆ ರೈಡಲ್ಲಿ ಎಂಜಾಯ್ ಮಾಡಿಕೊಂಡು ಹೋದರೆ ಮಾತ್ರ ರೈಡ್, ಇಲ್ಲದ್ರೆ ತುಂಬ ಕಷ್ಟ ಆಗ್ತದೆ. ಅದು ಹೋದವರಿಗೆ ಮಾತ್ರ ಅದು ಅನುಭವ ಗೊತ್ತಾಗ್ತದೆ. ಮತ್ತೊಂದು, ನಾವು ಐದು ವರ್ಷದಿಂದ ಕುಲ ದೇವಸ್ಥಾನಕ್ಕೆ ಹೋಗಿ ಆಗಿ ಹೋಗ್ಲಿಕ್ಕೆ ಆಗಿರಲಿಲ್ಲ.
ಲಾಕ್ಡೌನ್ ಅಂತ ಇಲ್ಲ, ಪ್ರತಿ ವರ್ಷ ಹೋಗ್ತಿದ್ದೆವು. ಮೈನ್ ಹೋದದ್ದು ನಮ್ಮ ಕುಲದೇವಸ್ಥಾನದಲ್ಲಿ, ಕುಲದೇವಸ್ಥಾನ ದರ್ಶನ ಮಾಡಲಿಕ್ಕೆ. ಅದೊಂದು ತುಂಬ ಖುಷಿ ಆಯಿತು. ಇವತ್ತು ಬೆಳಿಗ್ಗೆ ಕೂಡ ಬರುವಾಗ ಒಂದು ಒಳ್ಳೆ ದರ್ಶನ ಆಯಿತು, ಅಭಿಷೇಕ ಆಗ್ತಿದ್ದೆ ದೇವರಿಗೆ. ಅದೆಲ್ಲ ಮಾಡಿ
ಕೈ ಮುಗ್ದು ಬಂದ್ವಿ, ತುಂಬಾ ಖುಷಿ ಆಯ್ತು. ಅಷ್ಟು ದೂರ ಒಬ್ಳೆ ಸೋಲೋ ರೈಡ್, ಹಾಗೆ ಏನು ನಿಧಾನ ಬರಲಿಲ್ಲ. ನಾನು almost one twenty one twenty five ಅಲ್ಲೇ ಬಂದಿದ್ದೀನಿ. ಸ್ಪೀಡ್ ಬಂದಿದ್ದೇನಲ್ಲ ಇಲ್ವಾ?
ಫುಲ್ ಫುಲ್ ಸ್ಪೀಡ್ ನನ್ನ ಹೊಟ್ಟೆ ಒಟ್ಟಿಗೆ.
ಅವರ ಅವರ ಹತ್ರ ಹತ್ರನೇ ನಾನು ಬರ್ತಾ ಇದ್ದೆ ಅಷ್ಟು ಸ್ಪೀಡಲ್ಲಿ.
ನಾನೊಂದು ಸ್ವಲ್ಪ ಇಂಟರ್ ಕಟ್ಟಾದ ಕೂಡಲೇ ನಾನು ಸ್ಲೋ ಮಾಡ್ತಿದ್ದೆ. ಯಾಕಂತ ಹೇಳಿದರೆ ಕಮ್ಯುನಿಕೇಷನ್ ಇಂಪಾರ್ಟೆಂಟ್, ಹಿಂದೆ ಹಿಂದೆ ಬರಬೇಕು. ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಹೋಗಿದ್ದೇವೆ. ಕೆಲವು ಕಡೆ ಸ್ವಲ್ಪ ಎದುರು ಹೋಗಿರ್ಬೋದು, ಆದ್ರೆ ನಾನು ನಿಲ್ತಿದ್ದೆ, ಸ್ವಲ್ಪ ಒಂದು ಐದು ನಿಮಿಷ ಲೇಟರ್ ನಿಲ್ತಿದ್ದೆ. ಹಾಗೆ ತುಂಬ ಖುಷಿ ಆಯಿತು ಟ್ರಿಪ್ಪು. ನಮ್ಮ ಒಬ್ಬರು ಫ್ರೆಂಡ್ ಸಹ ಸಿಕ್ಕಿದ್ರು, ಅವರು ಅವರು ಸಹ ಅವರು ಒಂದು ದಿವಸ ನಮಗೆ ಫುಲ್ ಅಲ್ಲಿ ರಾತ್ರಿ ಡಿನ್ನರಿಗೆ ಕರೆದಿದ್ರು. ಅವರಿಗೆ ಸಹ ತುಂಬ ಆಶ್ಚರ್ಯ ಆಯಿತು, ಇಬ್ಬರು ಎರಡು ಬೈಕಲ್ಲಿ ಬಂದಿದ್ದೀರ ಅಂತೇಳಿ.
ಬಿಸಿಲು ಗಿಸ್ಲು ಅದೆಲ್ಲ ನಾವು ಲೆಕ್ಕ ಮಾಡಲ್ಲ, ಯಾಕಂದ್ರೆ ನಾವು ಸ್ಪೋರ್ಟ್ಸಲ್ಲಿ ಇದ್ದವರಲ್ಲ. ಸೊ ವಾಲಿಬಾಲ್ ಆಡಬೇಕಾದ್ರೆ ಮಳೆ ಇರಲಿ, ಎಷ್ಟೇ ಬಿಸಿಲಿರಲಿ, ಅದು ಯಾವುದು ಲೆಕ್ಕ ಮಾಡದೆ ನಾವು ಆಡ್ತಾ ಇದ್ವಿ. ಸೊ ಅದೆಲ್ಲ ಅಭ್ಯಾಸ ಉಂಟು ನಮಗೆ. ಹಾಗೆ ಇವನ್ ಮೊನ್ನೆ ಕೂಡ ಮಳೆ ಬರುವಾಗ ನಾವು ಅಷ್ಟು ಇಲ್ಲಿ ಸೌತಡ್ಕಕ್ಕೆ ನಾನು ನನ್ನ ತಂಗಿ ಮಳೆ ನಿಲ್ಲದೆ ಎಲ್ಲೂ ನಿಲ್ಲದೆ ಸೀದಾ ಹೋಗಿದ್ದೀವಿ. ಹಾಗೆ ಬಿಸಿಲು ಕೂಡ ನಾವು ಲೆಕ್ಕ ಮಾಡಿಲ್ಲ, ಲೆಕ್ಕಿಸದೆ ಹೋಗಿದ್ದೇವೆ. ಮತ್ತೆ ತುಂಬ ಖುಷಿ ಆಗತ್ತೆ ಸೋಲೋ ರೈಡ್ ಅಲ್ವಾ ಮತ್ತೆ?
ಹೌದು,
ತುಂಬ ಅಂದರೆ ತುಂಬ ಫೀಲ್ ಆಗತ್ತೆ.
ಯಾಕಂತ ಹೇಳಿದರೆ ಡಬ್ಬಲ್ ಹೋದರೆ ಟಯರ್ಡ್ ಆಗುತ್ತೆ ಜಾಸ್ತಿ.
ಹ್ಮ್
ಯಾವತ್ತು ರೈಡರ್ನವರನ್ನು ನೀವು ನೋಡಿರ್ಬೋದು, ಸಿಂಗಲ್ ಸಿಂಗಲ್ ಹೋಗೋದು ಯಾಕಂತ ಹೇಳಿದರೆ ಕಂಫರ್ಟೇಬಲ್.
ಹ್ಮ್
ಸ್ವಲ್ಪ ಟಯರ್ಡ್ ಆದರೆ ಕೈ ಬಿಡ್ಬೋದು, ಅಂದರೆ ಒಂದು ಕೈ ಬಿಡ್ಬೋದು, ಎರಡು ಕೈ ಬಿಡ್ಬೋದು, ಅಥವಾ ರೈಡಿಂಗಲ್ಲಿ ಹೋಗ್ಬೋದು. ಸೊ ಆರಾಮಾಗ್ತದೆ. ಅಂದರೆ ಹಿಂದೆ ಹಿಂದುಗಡೆ ಸ್ವಲ್ಪ ಜಾರಿ ಕೂತ್ಕೊಳ್ಬೋದು. ಅದು ಲಾಂಗ್ ಹೋದರೆ ಗೊತ್ತಾಗ್ತದೆ.
ಹಾ, ಸ್ವಲ್ಪ ನಿಂತ್ಕೊಳ್ಬೋದು. ಅದೇ ಸಿಂಗಲ್ ಸಿಂಗಲ್ ಹೋಗೋದು ತುಂಬ ಬೆಟರ್. ಹಿಂದೆ ಸಹ ಅಷ್ಟು ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಲಾಂಗ್. ಮತ್ತೆ ತುಂಬ ಖುಷಿ ಆಯಿತು. ನನ್ನ ಅಪ್ಪ ಇದ್ರೆ ತುಂಬ ಖುಷಿ ಪಡ್ತಾ ಇದ್ರು. ಅಲ್ವಾ ಮಾತ್ರೆ? ತುಂಬ ಶಬಾಷ್ಗಿರಿ ಕೊಡ್ತಾ ಇದ್ರು ಅವರಿದ್ರೆ. ಅಷ್ಟೇ, ತುಂಬ ಮಿಸ್ ಮಾಡಿಕೊಂಡೆ ಅವರನ್ನು. ಆಯ್ತು, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದ ಹೊಸ ವಿಷಯದೊಂದು ಸಿಗ್ತೀವಿ. Until then take care, bye bye.